ಈಗ ತಗೊಂಡಿರ್ತಕ್ಕಂಥ ಕವರು ಭಾಳಷ್ಟು ಜನಗಳು ಬರೀತಾನೇ ಇದ್ದಾರೆ ಅವ್ರವ್ರ ಸಮಸ್ಯೆಗಳು. ಆದರೆ ನಾವು ಎಲ್ಲ ಪ್ರತಿಯೊಂದು ವೀಡಿಯೋಗಳಲ್ಲೂ ಹೇಳ್ತಾ ಇರ್ತೀವಿ, ಮನೆಯಲ್ಲೇ ಆಗ್ತಕ್ಕಂಥ ಮನೆ ಮದ್ದುಗಳನ್ನ ದಯವಿಟ್ಟು ಬಳಸ್ಕೊಳ್ಳಿ, ಬ ಬಳಸ್ಕೊಂಡು ಅದನ್ನು ಉಪಯೋಗಿಸ್ಕೊತ ಬನ್ನಿ ಅಂತೇಳಿ ಭಾಳಷ್ಟು ರೀತಿಯಲ್ಲಿ ಹೇಳ್ತಾ ಇರ್ತೀನಿ. ನೋಡಿ, ಮಹೇಶ್ ಅಂತೇಳಿ ಧಾರವಾಡದಿಂದ ಬರೆದಿದ್ದಾರೆ. ನಮಸ್ಕಾರ ಗುರುಗಳೇ, ನಾನು ಮಹೇಶ್ ಧಾರವಾಡ. ನನ್ನ ಮಗನಿಗೆ ನಾಲ್ಕು ವರ್ಷ. ಇವನಿಗೆ ಆಗಾಗ ಆರೋಗ್ಯ ತಪ್ಪುತ್ತದೆ, ಊಟ ಸರಿಯಾಗಿ ಮಾಡುವುದಿಲ್ಲ, ಹಾಲು ಸಹ ಕುಡಿಯುವುದಿಲ್ಲ. ಒಂದು ವೇಳೆ ತಿಂದರೂ ಬೇದಿ ಒಂದೆರಡು ದಿನ ತಗ್ಗುವುದಿಲ್ಲ. ನಂತರ ಅದಾದ ನಂತರ ಬಹಳ ಸುಸ್ತಾಗಿರುತ್ತಾನೆ ಮತ್ತು ಇನ್ನೇನು ತಿನ್ನುವುದಿಲ್ಲ. ಇದರಿಂದ ಬಹಳ ಕಂಗೆಟ್ಟಿದ್ದೇನೆ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಹಲವು ಮನೆ ಮದ್ದನ್ನು ತಿಳಿಸುತ್ತಿದ್ದೀರಿ. ಈ ಸಮಸ್ಯೆಗೆ ದಯವಿಟ್ಟು ಮನೆ ಮದ್ದನ್ನು ತಿಳಿಸಿಕೊಡಿ. ಮಕ್ಕಳು ವಿಪರೀತವಾಗಿ ಬೇದಿ ಆಗ್ತಾ ಇದ್ದಾರೆ ಅಂತಂದರೆ ಎಕ್ಸಸ್ ಆಫ್ ಓವರ್ ಬಾಡಿಲಿ ಹೀಟ್ ಆಗಿದೆ ಅಂತ ಅಥವಾ ಫುಡ್ ಪಾಯ್ಸನ್ ಆಗಿದೆ ಅಂತ ಒಂದು ಎರಡು ಥರ ಬರ್ತದೆ. ಎರಡು ಥರದ್ದಕ್ಕೂ ನೀವು ಉಪ ಉತ್ತಮ ಪರಿಹಾರ ಅಂತಂದರೆ ನೋಡಿ, ಹರಳೆಣ್ಣೆನ ಬೇದಿಯಾಗಿ ಹೊಟ್ಟೆ ಶುದ್ಧೀಕರಣ ಮಕ್ಕಳಿಗೆ ಆರು ತಿಂಗಳಿಗೊಂದು ಸರಿ ಆಗಲಿ, ಒಂಬತ್ತು ತಿಂಗಳಿಗೊಂದು ಸಾರಿ, ವರ್ಷಕ್ಕೊಂದು ಸರಿ ಆಗಲಿ ಹೊಟ್ಟೆ ಶುದ್ಧೀಕರಣಕ್ಕೆ ಕೊಡ್ತಾ ಇರಬೇಕು. ಕಾರಣ ಏನಂದರೆ ಹೊಟ್ಟೆ ಶುದ್ಧೀಕರಣ ಇಲ್ಲದೇ ಇದ್ದರೆ ಹಲವು ರೋಗಗಳು ಬರ್ತಾ ಇರ್ತವೆ ಪ್ರತಿಯೊಬ್ಬರಿಗೂ ಅಷ್ಟೇ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಯಾರಿಗೇ ಆಗಲಿ. ಅವರು ಏನು ಮಾಡಬೇಕು ಅಂತಂದರೆ ಹರಳೆಣ್ಣೆ ರಾತ್ರಿ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಏನು ಮಾಡಬೇಕು, ಹರಳೆಣ್ಣೆನ ಸ್ವಚ್ಛವಾಗಿರ್ತಕ್ಕಂಥ ಹರಳೆಣ್ಣೆನ ತಗೊಂಡು ಒಂದು ಸ್ಪೂನಷ್ಟು ತಗೊಳ್ಳಿ. ಒಂದು ಸ್ಪೂನ ಅಥವಾ ಎರಡು ಸ್ಪೂನ್ ವಯಸ್ಸಿಗೆ ತಕ್ಕನಂತೆ. ಈಗ ನಾಲ್ಕು ವರ್ಷದ ಮಗು ಅಂತ ಹೇಳಿದ್ದೀರ, ಈ ತ ಈ ಮಗುಗೆ ಒಂದು ಸ್ಪೂನ್ ಹರಳೆಣ್ಣೆ ಗಂಟ ಕುಡಿಸ್ಬೋದು, ಏನು ಸಮಸ್ಯೆ ಇಲ್ಲ. ಇದಕ್ಕೇನು ಮಾಡಬೇಕು ಅಂತಂದರೆ ಹರಳೆಣ್ಣೆನ ಬಿಸಿ ಮಾಡಿ ಲೈಟಾಗಿ ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೋಬೇಕು, ಸುಮ್ಮನೆ ಬೆಚ್ಚಗೆ ಮಾಡ್ಕೋಬೇಕು. ಮಾಡಿಕೊಂಡು ಎರಡೇ ಎರಡು ತೊಟ್ಟು ಶುಂಠಿ ರಸ, ಹಸಿ ಶುಂಠಿ ರಸನ ಎರಡು ತೊಟ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಕೂಡಲೇ ಕುಡಿಸ್ಬಿಟ್ರೆ ಮ್ಯಾಕ್ಸಿಮಮ್ ಒಂದು ಎರಡು ಅವರ್ ಬಿಟ್ಟು ಮೂರು ಅವರ್ ಬಿಟ್ಟು ಬೇದಿಗಳಾಗ್ತದೆ, ಹೊಟ್ಟೆ ಶುದ್ಧಿ ಆಗುತ್ತೆ. ಆ ಶುದ್ಧಿ ಆದಾಗ ನೀವೇನು ಮಾಡ್ತೀರಾ ಅಂತಂದರೆ ಈ ರೀತಿ ಆರು ತಿಂಗಳಿಗೋ ವರ್ಷಕ್ಕೋ ಒಂದ್ಸರಿ ಕೊಡ್ತಾ ಬನ್ನಿ, ಶುದ್ಧಿ ಆಗಲಿ. ಮಕ್ಕಳು ಹೊಟ್ಟೆ ಶುದ್ಧಿ ಆದಷ್ಟು ಒಳ್ಳೆಯದು. ಬೇದಿಗಳಾಗ್ತಾ ಇರತಕ್ಕಂಥದ್ದು ಏನು ಅಂತಂದರೆ ನೋಡಿ, ಅತಿಯಾಗಿ ಬೇದಿ ಆಗ್ತಾ ಇರಬೇಕಾದ್ರೆ ನೀವೇನು ಮಾಡಬೇಕು ಅಂತಂದರೆ ಯಾರಿಗೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಆಗಬಹುದು, ಬಾಳೆ ದಿಂಡಿದೆ, ಬಾಳೆ ಹಣ್ಣು ನಾವು ಇದೆಯಲ್ಲ ಹಣ್ಣು, ಏಲಕ್ಕಿ ಆಗ್ಬೋದು ಅಥವಾ ಪಚ್ಚ ಬಾಳೆ ಯಾವುದೇ ಆಗಿರಲಿ, ಬಾಳೆನೆಲ್ಲ ಕುಯ್ದುಬಿಟ್ಟು ಆ ದಿಂಡಿರುತ್ತೆ, ಆ ದಿಂಡನ್ನು ಎತ್ತಿ ಬಿಸಾಕ್ತಾ ಇರ್ತಾರೆ. ನೀವೇನು ಮಾಡ್ಬೇಕಂದ್ರೆ ಫ್ರೆಶ್ ಆಗಿರ್ತಕ್ಕಂಥ ದಿಂಡನ್ನು ಹಂಗೆ ತಗೊಬಂದು ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಅದನ್ನು ರಸ ಹಿಂಡ್ಕೊಳ್ಳಿ. ರಸ ಚಿಕ್ಕ ಮಕ್ಕಳಾದರೆ ಮ್ಯಾಕ್ಸಿಮಮ್ ಒಂದು ನೀವು ಹೇಳಿದ್ರೆ ನಾಲ್ಕು ವರ್ಷದ ಮಗು ಅಂತ ಹೇಳಿದ್ರೆ ಆ ಮಗುಗೆ ಒಂದು ಹಾಲಾಡಿ ಅಥವಾ ಎರಡು ಹಾಲಾಡಿ ಅಂದರೆ twenty five twenty M L twenty five M L ಗಂಟೆ ಕೊಡ್ಬೋದು. ಇನ್ನು ಐದು ವರ್ಷ ಮೇಲೂ ಆರು ವರ್ಷ ಮೇಲ್ಪಟ್ಟವ್ರಿಗಾದರೆ ಒಂದು ಮೂವತ್ತು ಎಮ್ ಎಲ್.
ನಾ ಐ ಒಂದು ಹದಿನೈದು ಇಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗಾದರೆ ಒಂದು ಐವತ್ತು ಎಮ್ ಎಲ್ ಗಂಟ ಕೊಡ್ಬೋದು. ಈ ಥರ ಕೊಟ್ಟರೆ ಬೇದಿಗಳು ಸ್ಪಾಟಲ್ಲೇ ನಿಂತೋಗುತ್ತೆ. ಅದು ರಕ್ತ ಭೇದಿ ಆಗ್ಬೋದು, ಬೇದಿಗಳಾಗ್ಬೋದು, ಯಾವುದೇ ಆಗಿರಲಿ ಸ್ಪಾಟಲ್ಲೇ ನಿಂತೋಗುತ್ತೆ. ಆಮೇಲೆ ಮೂರು ದಿನ ಆದರೂ ಹೋಗೋದಿಲ್ಲ. ಆ ಥರ ಇದನ್ನು ಮನೆ ಮದ್ದಾಗಿ ಬಳಸ್ಕೊಳ್ಳಿ, ತುಂಬ ಈಸಿ ಇರ್ತದೆ. ಯಾಕೆಂತಂದರೆ ಮಕ್ಕಳು ಎಲ್ರಿಗೂ ಪ ಇಪ್ಪತ್ನಾಲ್ಕು ಗಂಟೆ ಆಸ್ಪತ್ರೆಗಳು ಓಡಾಡೋಕ್ಕಾಗಲ್ಲ. ಅದನ್ನು ನೋಡೋಕೆ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ಬ ತುಂಬ ತಲೆ ಕೆಟ್ಟೋಗಿದೆ ಅಂತ ಹೇಳ್ತಿದ್ದಾರೆ ಅವ್ರ ಪಾಪ. ಆ ಥರ ಇದ್ದಾಗ ನೀವೇನು ಮಾಡ್ತೀರಂದರೆ ಈ ಮನೆ ಮದ್ದನ್ನು ನೀವು ಬಳಸ್ಕೊಂಡ್ರೆ ಅನ್ಕೊಳ್ಳಿ, ಒಂದು ಸರಿ ಇಲ್ಲಾಂದರೆ ಎರಡು ಸರಿ ಕೊಡಿ, ಪರವಾಗಿಲ್ಲ. ಕೊಟ್ಟಾಗ ಆ ಸಮಸ್ಯೆ ಬಗೆಹರಿತದೆ. ಬೇದಿಗಳದ್ದು ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಆಗಿರಲಿ ಈ ರೀತಿ ಇರ್ತಕ್ಕಂಥವ್ರು ಇದನ್ನು ಬಳಸ್ಕೊಂಡ್ರೆ ಸಂಪೂರ್ಣವಾಗಿ ಗುಣವಾಗ್ತದೆ.